ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Ratnam YouTube channel. ನಾನಿವತ್ತು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಹಾಗೆ ನಾನಿಲ್ಲಿ ತೆಂಗಿನಕಾಯಿ ಹಾಲಿನ ಹಲ್ವ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಹಾಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾ ಇಲ್ಲಿ ಸಣ್ಣದಾಗಿ ತುರ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಅದರದ್ದು ಕಪ್ಪು ಭಾಗವನ್ನು ಸಾಧ್ಯವಾದಷ್ಟು ಇದರಲ್ಲಿ ಬರದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಳಿ ಅಷ್ಟೇ, ತೊಂದರೆ ಇಲ್ಲ. ಕೆಲವೊಂದು ಸರಿ ಬರುತ್ತೆ ಅದು, ಆದರೆ ಜಾಸ್ತಿ ಪ್ರಮಾಣದಲ್ಲಿ ಬರದೇ ಇರುವ ಹಾಗೆ ನೋಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಅಳತೆ ಮಾಡಿ ಹಾಕಬೇಕು. ಹಾಗೆ ಆ ಕಾರಣ ನಾನಿಲ್ಲಿ ಅಳತೆ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕ್ತಾ, ಯಾಕೆಂದರೆ ಸುಮ್ಮನೆ ಹೀಗೆ ಹಾಕಿಬಿಟ್ರೆ ಅದು ಎಷ್ಟಂತ ಅಳತೆ ಗೊತ್ತಾಗಲ್ಲ, ಅಷ್ಟೊಂದಿರಲ್ಲ. ಹಾಗಾಗಿ ನಾನಿಲ್ಲಿ ಒಂದು ತೆಂಗಿನಕಾಯಿಯನ್ನು ತುರ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೊಂದು ಬೌಲನ್ನು ಹಾಕೊಳ್ತಾ ಇದ್ದೀನಿ. ಇದು ಅಂದರೆ ಒಂದು ತೆಂಗಿನಕಾಯಿಯಲ್ಲಿ ಅಂದರೆ ಎರಡು ಭಾಗ ಆಗಿರೋದ್ರಿಂದ ಇದು ಎರಡೇ ಕಪ್ ಬರುತ್ತೆ ಅಂತ ಅಷ್ಟೇ. ಆದರೂ ಕೂಡ ಅಳತೆ ಪ್ರಮಾಣದಲ್ಲಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಸ್ವಲ್ಪವೇ ಉಳಿದಿದೆ, ಸ್ವಲ್ಪವೇ ಅಂದರೆ ಸ್ವಲ್ಪವೇ ಉಳಿದಿದೆ. ಇದನ್ನು ಕೂಡ ಹಾಕ್ತಾ ಇದ್ದೀನಿ, ಯಾಕಂದರೆ ಇದನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ ಹೇಳಿ ಅದೇ ಆ ಕಾರಣದಿಂದ. ಇವನ್ನು ಹಾಕ್ಕೊಂಡು ನಾನಿಲ್ಲಿ 1 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ 1 ಕಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ರುಬ್ಬಲಿಕ್ಕೆ ಇದು ಮಾಡ್ತಾಯಿದ್ದೀನಿ. ಹಾಗೆ ಮತ್ತೆ ಬೇಕು ಅಂದರೆ ಇನ್ನೊಂದು ಕಪ್ಪನ್ನು ನೀರನ್ನು ಹಾಕ್ಕೊಳ್ಳಿ, ಯಾಕಂದರೆ 2 ಕಪ್ ನೀರನ್ನು ಸೇರಿಸ್ಕೊಂಡು ನಾವಿಲ್ಲಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಆ ಕಾರಣ ನಾನಿಲ್ಲಿ 2 ಕಪ್ ನೀರನ್ನು ಹಾಕ್ಕೊಂಡು ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಷ್ಟು ಹದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಯಾಕೆಂದರೆ ನುಣ್ಣಗೆ ರುಬ್ಬಿದರೆ ಚೆನ್ನಾಗಿ ಕಾಯಿ ಹಾಲು ಬರುತ್ತೆ ಹೇಳಿ. ನೋಡಿ, 2 ಕಪ್ಪಷ್ಟು, ಸ್ವಲ್ಪ 2.5 ಕಪ್ಪಷ್ಟು ಇದು ಕಾಯಿ ಹಾಲು ಬಂದಿದೆ. ನಾನಿಲ್ಲಿ 2 ಕಪ್ ನೀರು ಹಾಕಿದ್ದೆಲ್ಲ ಆ ಕಾರಣ. ಹಾಗೆ ಇದ್ರದ್ದು ಏನದನ್ನ ಕಾಯಿ ಹಾಲು ತೆಗೆದ ಮೇಲೆ ಇದ್ರದ್ದು ಪೌಡ್ರ್ ಉಳಿದಿದೆಯಲ್ಲ, ಇದನ್ನು ನಾನು ಕೂಡ ವೇಸ್ಟ್ ಮಾಡಲ್ಲ. ಇದರಿಂದನೂ ಕೂಡ ಒಂದು ರೆಸಿಪಿ ಮಾಡ್ತೀನಿ. ಯಾವ ರೆಸಿಪಿ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಾನು ನಿಮಗೆ ಇದನ್ನು. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಾಗಿದೆ. ಯಾಕೆಂದರೆ ಇದು ಒಂದೇ ಕಾಯಿ ಹಾಲು ತೆಗೆದಿರೋ ಕಾರಣ ಇದು ಕೂಡ ಯೂಸಿಗೆ ಬರುತ್ತೆ. ನೀವು ಕೂಡ ಮಸಾಲ ಕೂಡ ಹಾಕ್ಬೋದು, ಮಸಾಲ ಮಾಡುವವರು.
ಹಾಗೆ ನಾನಿಲ್ಲಿ ನೀವು ನೋಡ್ತಾ ತೆಂಗಿನಕಾಯಿ ಹಾಲನ್ನು ತಗೊಂಡಿದ್ದೀನಿ. ಹಾಗೆ ಇನ್ನೊಂದು ಕಪ್ಪಲ್ಲೂ ಕೂಡ ತೆಂಗಿನಕಾಯಿ ಹಾಲನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು 2 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲೋರನ್ನು ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟಿಲ್ಲದೆ ಇರುವ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಕಾರಣ ನಾನಿಲ್ಲಿ ಬೇರೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡು ತಗೊಳ್ತಾ ಇದ್ದೀನಿ. ಅದೇ ಕಾಯಿ ಹಾಲಿಂದಲೇ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಬೇರೆ ನೀರಿಂದ ಮಿಕ್ಸ್ ಮಾಡಲಿಕ್ಕೆ ಹೋದರೆ ಅಳತೆ ಪ್ರಮಾಣ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಹೇಳಿ ಅಷ್ಟೇ. ಹಾಗೆ ನಾನಿಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿರುವಂಥ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾವೀಗ ಸ್ವೀಟ್ ಹಾಕಬೇಕಂತಂದರೆ ಸ್ವೀಟಿಗೆ ಅದೇ ಅಂದರೆ 2-2.5 ಕಪ್ಪಷ್ಟು ಉಂಟಲ್ಲ, ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಿನಗಿಂತ ಸ್ವಲ್ಪ ಜಾಸ್ತಿ, ಪೂರ್ತಿ ಫುಲ್ ಕಪ್ ಹಾಕಿಲ್ಲ ಸಕ್ಕರೆ. ತುಂಬ ಸ್ವೀಟ್ ಬೇಕು ಅನ್ನೋರು ತುಂಬ ಸ್ವೀಟನ್ನು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇಲ್ಲಿ ನಾವು ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ಅದು ನಾನಿಲ್ಲಿ 2 ಕಪ್ ನೀರು ಹಾಕಿದ್ದೆಲ್ಲ, ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ ಇದು. ಹಾಗೆ ನಾನಿಲ್ಲಿ ಮುಕ್ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ, ಫುಲ್ಗಿಂತ ಸ್ವಲ್ಪ ಕಡಿಮೆಯನ್ನು ಸಕ್ಕರೆಯನ್ನು ಬಳಸ್ತಾ ಇದ್ದೀನಿ. ಹದಾ ಬರುತ್ತೆ ಹೇಳಿ. ಹಾಗೆ ಆ ಕಾರಣ ನಾನಿಲ್ಲಿ ಇದನ್ನು ಕೂಡ ಕೈ ಬಿಡದೇನೆ ಕೈ ಆಡಿಸ್ತಾನೇ ಇರಬೇಕು, ಒಂದು ಚೂರು ಗಂಟಾಗಲಿಕ್ಕೆ ಬಿಡಬಾರ್ದು. ಎಷ್ಟು ನೀಟಾಗಿ ನಾವಿಲ್ಲಿ ಕೈಯನ್ನು ಆಡಿಸ್ತಾ ಇರ್ತೀವೋ ಅಷ್ಟು ನೀಟಾಗಿ ಬರುತ್ತೆ, ಅಷ್ಟೇ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ನಿಧಾನವಾಗಿ ಕೈ ಆಡಿಸ್ತಾ ಇದ್ದೀನಿ. ಮತ್ತು ಇದು ಸಣ್ಣ ಉರಿಯಲ್ಲೇ ಮಾಡಬೇಕು, ಒಂದೇ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಲಿಕ್ಕೆ ಹೋದರೆ ತಳಭಾಗ ಹಿಡಿಯುತ್ತೆ ಮತ್ತು ಗಂಟುಗಳಾಗುವ ಸಾಧ್ಯತೆ ತುಂಬ ಇರುತ್ತೆ. ಆ ಕಾರಣ ನೋಡ್ತಾ ಇರ್ಬೋದು, ಹಲ್ವ ಈ ರೀತಿ ಸ್ವೀಟ್ಗಳನ್ನೆಲ್ಲ ಸ್ವಲ್ಪ ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೇಳಿ. ಹಾಗೆ ನೋಡಿ, ನಿಧಾನವಾಗಿ ಗಟ್ಟಿ ಆಗ್ತಾ ಇದೆ, ಇನ್ನೂ ಚೂರು ಗಟ್ಟಿ ಆಗಬೇಕಿದು. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಕುದಿಯುವುದನ್ನು ತೋರಿಸ್ತಾನೇ ಇದ್ದೀನಿ, ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ ಅಷ್ಟೇ ವಿಡಿಯೋನ. ಇದು ಏನಿಲ್ಲ ಅಂತಂದರೂ ಒಂದು 10ರಿಂದ 15 ನಿಮಿಷ ಸಣ್ಣ ಉರಿಯಲ್ಲಿ ಇದು ಆಗಲಿಕ್ಕೆ ಬೇಕಾಗತ್ತೆ ನನ್ನ ಪ್ರಕಾರ. ನಾನು ಕರೆಕ್ಟಾಗಿ ಟೈಮ್ ಅಷ್ಟೇ ಅಂತ ಹೇಳಲ್ಲ, 10 ನಿಮಿಷ ಅಂತೂ ಬೇಕಂತ ಅನಿಸುತ್ತೆ. ನೋಡಿ, ಚೆನ್ನಾಗಿ ದಪ್ಪ ಆಗ್ತಾಯಿದೆ. ನೋಡಿ, ಒಂದು ಚೂರು ಕೂಡ ಗಂಟಿಲ್ಲ. ಇದೇ ರೀತಿ ಕೈ ಆಡಿಸ್ತಾ ಇದ್ದರೆ ಒಂದು ಚೂರು ಗಂಟಿರಲ್ಲ, ಮತ್ತು ತಳಭಾಗ ಕೂಡ ಹಿಡ್ಕೊಳ್ಳಲ್ಲ ಹೇಳಿ. ಈಗ ಒಂದು ಹದಕ್ಕೆ ಬಂದಿದೆ ಇದು, ನೋಡ್ತಾ ಇರ್ಬೋದು. ನೋಡಿ, ನಮಗೆ ಹಲ್ವ ಮಾಡಲಿಕ್ಕೆ ಎಷ್ಟು ಹದ ಬೇಕು ಅಂತ ಅಂದಾಜು ಗೊತ್ತಾಗತ್ತಲ್ಲ, ಅಲ್ಲಿವರೆಗೂ ಕೂಡ ಇದನ್ನು ನಾವು ಸಣ್ಣ ಉರಿಯಲ್ಲಿ ಕುದಿಸ್ಕೊಳ್ಬೇಕು.
ಈಗ ನೋಡಿ, ಒಂದು ಹದಕ್ಕೆ ಬಂದಿದೆ. ನಾನಿಲ್ಲಿ ಸ್ಟೌವನ್ನು ಆಫ್ ಮಾಡ್ತೇನೆ. ನೋಡಿ, ಇಷ್ಟು ಗಟ್ಟಿಯಾಗಿದೆ, ಸಾಕು. ಹಾಗೆ ನಾನು ಇಲ್ಲೊಂದು ಬೌಲನ್ನು ತೊಗೊಂಡಿದ್ದೀನಿ. ಆ ಬೌಲಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಕೂಡ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಅದರಲ್ಲೇ ಗಟ್ಟಿಯಾಗಿ ಬಿಡುತ್ತೆ ಹೇಳಿ ಅಷ್ಟೇ. ಆ ಕಾರಣ ನಾನಿಲ್ಲಿ ಬಿಸಿ ಇರುವಾಗಲೇ ಬೇರೆ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಧಾನವಾಗಿ ಎಲ್ಲವನ್ನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ನೋಡುವ, ಇದನ್ನು ನಾನೊಂದು 5ರಿಂದ 6 ತಾಸು ಅಂತಂದರೆ 5ರಿಂದ 6 ಅವರ್ ಬಿಟ್ಟು ಇದನ್ನು ನೋಡ್ತಾ ಇದ್ದೀನಿ. ತುಂಬ ತಣ್ಣಗಾಗಿದೆ, ತುಂಬ ಗಟ್ಟಿಯಾಗಿದೆ ನೋಡಿ. ನಾವಿದು ಹೊರಗಡೆಯಿಂದ ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಕೂಡ ಇಟ್ಕೊಳ್ಬೋದು ಅಥವಾ ಪೂರ್ತಿ ಹೊರಗಡೆನೇ ಇಡ್ಬೋದು, ತೊಂದರೆ ಇಲ್ಲ. ನಾನೊಂದು ಪ್ಲೇಟಿನ ಸಹಾಯ ತಗೊಂಡು ಉಲ್ಟಾ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಡೆಕೋರೇಷನ್ ಅಂತ ಹೇಳಿ ಜಸ್ಟ್ ಒಂದು ತುಳಸಿ ಎಲೆಯನ್ನು ಇಡ್ತಾ ಇದ್ದೀನಿ, ಚೆನ್ನಾಗಿ ಕಾಣಲಿ ಹೇಳಿ ಅದು ಆ ಕಾರಣಕ್ಕೆ. ನೋಡಿ, ಎಷ್ಟು ಸಖತ್ತಿದೆ, ನೋಡಲಿಕ್ಕೆ ಕೂಡ ತುಂಬ ಖುಷಿಯಾಗತ್ತೆ. ಎಷ್ಟು ನೋಡಲಿಕ್ಕೆ ತುಂಬ ಚೆನ್ನಾಗಿ ಇದು ಕಾಣಿಸ್ತಾ ಇದೆಯೋ ಅಷ್ಟೇ ತುಂಬ ಟೇಸ್ಟಿಯಾಗಿದೆ, ಅಷ್ಟೇ ರುಚಿಯಾಗಿದೆ. ಹಾಗೆ ನಮ್ಮ ನಾಲಿಗೆ ಕೂಡ ಅಷ್ಟೇ ಚೆನ್ನಾಗಿ ತಿನ್ನಲಿಕ್ಕೆ ಇಷ್ಟಪಟ್ಟು ತಿಂತೀವಿ ನಾವು. ಇದು ನೋಡಿ, ಎಷ್ಟು ನೋಡಲಿಕ್ಕೆ ಎಷ್ಟು ವೈಟ್ ವೈಟ್ ಆಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.